ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ ಕರ್ನಾಟಕ, ನಾನು ಕಿರಣ್ ಬಳ್ಳಾರಿ ಮಠ್. ಎಸ್, ಈಗಾಗಲೇ ನಾವು ಇವತ್ತು ಉಪಚುನಾವಣೆ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಒಂದಷ್ಟು ಮಳೆ ಜಿಲ್ಲೆಯಲ್ಲಿ ಹೆಚ್ಚಾಗಿದ್ದರಿಂದ ಮಳೆಯ ಸುದ್ದಿಗಳನ್ನು ಮಾಡಿದ್ವಿ, ಅವುಗಳನ್ನು ಕೂಡ ನೀವು ನೋಡಿದ್ರಿ. ಅದರ ಜೊತೆಗೆ ಮತ್ತೆ ಈಗ ಸುದ್ದಿಯಲ್ಲಿರ್ತಕ್ಕಂಥದ್ದು ಉಪಚುನಾವಣೆಯ ಕಾವು. ಉಪಚುನಾವಣೆ ಅಂದ ತಕ್ಷಣ ಅದರಲ್ಲೂ ನಮ್ಮ ಶಿಗ್ಗಾಂವ್ ಕ್ಷೇತ್ರಕ್ಕೆ ಏನು ಉಪಚುನಾವಣೆ ನಡೀತಾ ಇದೆಯೋ ಆ ಪೈಕಿ ಟಿಕೆಟ್ ಆಕಾಂಕ್ಷಿಗಳ ಕಸರತ್ತು ಯಾವ ರೀತಿ ನಡೆದಿದೆ ಇದನ್ನೆಲ್ಲ ನೋಡ್ತಾ ಹೋಗಬೇಕು. ಅದಕ್ಕಿಂತ ಮೊದಲು ನಾವು ಒಂದಷ್ಟು ವಿಷಯಗಳನ್ನು ಇಲ್ಲಿ ಗಮನಿಸಬೇಕು. ಈ ಮಳೆಯ ಸುದ್ದಿಗಳನ್ನು ಮಾಡ್ತಾ ಇದ್ದಾಗ ಒಂದಷ್ಟು ಅಂದರೆ ತುಂಬ ದಿನ ಪ್ರತಿದಿನ ನಾವೇನು ಮಳೆಯ ಸುದ್ದಿಗಳನ್ನು ಮಾಡಿಲ್ಲ, ಒಂದಷ್ಟು ಸುದ್ದಿಗಳನ್ನು ಮಾಡಿದ್ವಿ, ಅವನ್ನು ಕೂಡ ನೀವು ನೋಡಿ ಮೆಚ್ಕೊಂಡಿದ್ದೀರಿ. ಅದ್ರ ಜೊತೆಗೆ ಉಪಚುನಾವಣೆ ಅಂತ ಹೊರಟಾಗ ಈ ಮಳೆಯ ಆರ್ಭಟದ ಜೊತೆಗೂ ಟಿಕೆಟ್ಟಿನ ಕಸರತ್ತನ್ನು ಮುನ್ನಡೆಸಿರ್ತಕ್ಕಂಥದ್ದು ಆಕಾಂಕ್ಷಿಗಳು. ಆ ಪೈಕಿ ಯಾರು ಯಾವ ರೀತಿ ಕಸರತ್ತನ್ನು ನಡೆಸಿದ್ದಾರೆ? ಓಕೆ, ಒಂದು ಹಂತದಲ್ಲಿ ನಾವು ನೋಡೋದಾದರೆ ಈಗಾಗಲೇ ಏನು ಟಿಕೆಟ್ ಆಕಾಂಕ್ಷಿಗಳು ಅಂತ ಕೇಳಿದ ತಕ್ಷಣವೇ ಶಿಗ್ಗಾಂವ್ ಮತ್ತು ಉಪಚುನಾವಣೆಯಲ್ಲಿ ಮೊದಲಿಗೆ ನಮಗೆ ಕಂಡು ಬರ್ತಾ ಇದ್ದದ್ದೇ ಕಾಂಗ್ರೆಸ್ನಿಂದ. ಕಾಂಗ್ರೆಸ್ನಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಅಂದರೆ ಸುಮಾರು ಹದಿನೆಂಟಕ್ಕೂ ಹೆಚ್ಚು ಆಕಾಂಕ್ಷಿಗಳು ಈ ಬಾರಿ ಟಿಕೆಟ್ಗೆ ಕಸರತ್ತನ್ನು ನಡೆಸಿರ್ತಕ್ಕಂಥದ್ದು. ಅದರಲ್ಲೂ ಯಾಕಂತಂದರೆ ಟಿಕೆಟ್ ಅಷ್ಟೊಂದು ಆಕಾಂಕ್ಷಿಗಳಾಗೋದಕ್ಕೆ ಒಂದು ಸ ಒಂದು ಇಲ್ಲಿ ಪ್ರಮುಖ ಕಾರಣ ಅಂದರೆ ಇಲ್ಲಿ basavaraj bommai ಈಗ ಈ ಸರಿ ಸಂಸದರಾಗಿದ್ದರಿಂದ ಈ ಬಾರಿ ಕಣದಲ್ಲಿರಲ್ಲ. ಆದರೆ ನಮ್ಮ ಅಭ್ಯರ್ಥಿ ಯಾರೇ ಆಗಿರಲಿ ಅವ್ರನ್ನ ಗೆಲ್ಸ್ಕೊಂಡು ಬರ್ತೀನಿ ಅನ್ನೋ ಒಂದು ವಾದ ವಿಚಾರ basavaraj bommai ಅವ್ರದ್ದೇ. ಆದರೆ ಅದಕ್ಕಿಂತ ಮುಖ್ಯವಾಗಿ ನಾವು ಇಲ್ಲೇನು ಗಮನಿಸಬೇಕಾಗತ್ತೆ, basavaraj bommai ಅವರು ಇದ್ರೇ ಬೇರೆ, ಅಥವಾ ಆ ಒಂದು ಸ್ಥಾನದಲ್ಲಿ ಬೇರೆ ಯಾರೋ ಅವ್ರ ಪುತ್ರ ಬರ್ತಾನೆ ಅಂತಿದ್ದಾರೆ, ಅಥವಾ ಬೇರೆ ಯಾರೋ ಅವರ ಆಪ್ತ ವಲಯದಲ್ಲಿರ್ಬೋದು, ಯಾರೇ ಬಂದ್ರೂ ಕೂಡ ಅವ್ರನ್ನ ಗೆಲ್ಸ್ಕೊಂಡು ಬರ್ತೀನಿ ಅನ್ನೋದು ಒಂದು ಕಡೆ ಬಿ ಜೆ ಪಿಯ ಒಂದು ಶಪಥ ಇರ್ಬೋದು, ಅಥವಾ basavaraj bommai ಅವರ ಶಪಥ ಇರ್ಬೋದು. ಈ ಪೈಕಿ ಕಾಂಗ್ರೆಸ್ನಿಂದ ಒಂದಷ್ಟು ಈ ಗ್ಯಾರಂಟಿ ಯೋಜನೆಗಳ ಮೂಲಕ ಆಗಿರ್ಬೋದು, ಅಥವಾ ರಾಜ್ಯದಲ್ಲಿ ಅವ್ರದ್ದೇ ಸರ್ಕಾರ ಇರ್ತಕ್ಕಂಥದ್ದಾಗಿರ್ಬೋದು. ಆಮೇಲೆ ಈ ಬಾರಿ ಚುನಾವಣೆ ನಡೆದ್ರೆ ಎಲ್ಲ ಶಾಸಕರು, ಸಚಿವರು, ಮುಖ್ಯಮಂತ್ರಿ, ಡಿ ಸಿ ಎಮ್ಮಿಂದ ಹಿಡಿದು ಎಲ್ಲರೂ ಕೂಡ ಬಂದು ಈ ಬಾರಿ ಪ್ರ ಚುನಾವಣೆಯ ಒಂದು ಪ್ರಚಾರದಲ್ಲಿ ಕೈಗೊಂಡು ತಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಡು ಬರೋದರಲ್ಲಿ ಶತ ಪ್ರಯತ್ನವನ್ನು ಮಾಡಿ ಈ ಬಾರಿ ಗೆಲ್ಲಿಸಲೇಬೇಕು ಅನ್ನೋ ಒಂದು ಪಣ ತೊಡ್ತಾರೆ. ಹಾಗಾಗಿ ಈಗೇನು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಕಾಲ ಕಾಂಗ್ರೆಸ್ ಇಲ್ಲಿ ಗೆಲುವನ್ನು ಸಾಧಿಸಲು ಈ ಬಾರಿ ಆ ಒಂದು ಗೆಲುವಿನ ಸೂಚನೆಯನ್ನು ನೋಡೋದಕ್ಕೆ ಸಾಕಷ್ಟು ಆಕಾಂಕ್ಷಿಗಳು ಕಾತರದಿಂದ ಕಾಯ್ತಿರೋದು ಇದೇ ಕಾರಣಕ್ಕೆ. ಯಾಕಂದರೆ ಈ ಬಾರಿ ಶತಾಯಗತಾಯವಾಗಿ ಪ್ರಯತ್ನ ನಡೆಯುತ್ತೆ. ಅದರಲ್ಲೂ ನಮ್ಮ ಇಡೀ ಸರ್ಕಾರವೇ ಇಲ್ಲಿ ಬಂದು ನಿಂತ್ಕೊಂಡು, ಅಂದರೆ ಸರ್ಕಾರ ಅಂದರೆ ನಿಮಗೆ C M, D C M, ಸಚಿವರು, ಪ್ರಮುಖ ಸಚಿವರು, ಕಾರ್ಯಕ ಕಾರ್ಯಕರ್ತರು ಎಲ್ಲರೂ ಸೇರಿ ಒಟ್ಟಾಗಿ ಇಲ್ಲಿ ಒಂದು ಪ್ರಚಾರವನ್ನು ಮಾಡಿದಾಗ ಖಂಡಿತ ಇದಕ್ಕೊಂದು ಪ್ರತಿಫಲ ಸಿಗುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಒಂದು ಇತಿಹಾಸ ಏನಿದೆಯೋ ಅದನ್ನು ನಾವು ತಿರುಚಿ ಈ ಬಾರಿ ಗೆಲುವನ್ನು ಸಾಧಿಸಿ ಸಾಧಿಸ್ತೀವಿ ಅನ್ನೋ ಒಂದು ಪಣಕ್ಕೆ ನಿಂತಿರ್ತಕ್ಕಂಥ. ಹಾಗಾಗಿ ಇಲ್ಲಿ ಎಲ್ಲ ಒಂದು ಕಡೆ ಆಕಾಂಕ್ಷಿಗಳ ಒಂದು ಭರ್ಜರಿಯಾದ ಒಂದು ಇದು ಏನು ಕಸರತ್ತು ನಡೆದಿರ್ತಕ್ಕಂಥದ್ದು. ಈ ಪೈಕಿ yasir khan pathan ಅವರಿದ್ದಾರೆ. ಸಾರ್ವತ್ರಿಕ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು. ಅದೇ basavaraj bommai ಅವರ ವಿರುದ್ಧ ಸ್ಪರ್ಧಿಸಿದ್ರು, ಪರಾಭವಗೊಂಡರು. ಅದರ ಜೊತೆಗೆ ಈಗ ಅವರು ಕೂಡ ಒಂದು ಆಕಾಂಕ್ಷಿ. ಅದರ ಜೊತೆಗೆ ಸೈಯದ್ ಅಜ್ಜಂಪೀರ್ ಖಾದ್ರಿ ಈಗಾಗಲೇ ಕ್ಷೇತ್ರದಲ್ಲಿ ಚುನಾವಣೆ ಶುರುವಾಗಿದೆಯೇನೋ, ದಿನಾಂಕ ಘೋಷಣೆ ಆಗಿದೆಯೇನೋ ಅನ್ನೋ ಮಟ್ಟಕ್ಕೆ ಒಂದು ರೀತಿ ಅವರ ಕಾರ್ಯಕರ್ತರಾಗಿರ್ಬೋದು, ಅವರ ಅಭಿಮಾನಿಗಳಾಗಿರ್ಬೋದು, ಒಂದು ರೀತಿ ಬೇರೆ ರೀತಿಯ ಪ್ರತಿ ಈ ಒಂದು ಟಿಕೆಟ್ ನಮ್ಮ ಖಾದ್ರಿ ಅವರಿಗೆ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆಗಿರ್ಬೋದು, ಅಥವಾ ಅವರ ಕಾರ್ಯಕರ್ತರು ಯಾವುದೇ ಪ್ರಮುಖ ನಾಯಕರು ಬಂದರೂ ಒಗ್ಗಟ್ಟಾಗಿ ಶಕ್ತಿ ಪ್ರದರ್ಶನ ತೋರುವಂಥದ್ದಾಗಿರ್ಬೋದು, ಇವೆಲ್ಲ ನಡೀತಾ ಇದೆ. ಯಾಕಂದರೆ ಕಳೆದ ಕೆಲ ದಿನಗಳ ಹಿಂದೆ ಈಶ್ವರ್ ಖಂಡ್ರೆ ಅವರು ಬಂದಾಗ ಸಾಕಷ್ಟು ಸಂಖ್ಯೆಯಲ್ಲಿ ಪಠಾಣ್ ಅವರ ಅಭಿಮಾನಿಗಳು ಕೂಡ ಬಂದಿದ್ದರು, ಸೈಯದ್ ಅಜ್ಜಂಪೀರ್ ಖಾದ್ರಿ ಅವರ ಅಭಿಮಾನಿಗಳು, ಕಾರ್ಯಕರ್ತರು ಕೂಡ ಬಂದಿದ್ದರು. ಅಲ್ಲಿ ಬಂದು ಅವರ ಒಂದು ಒಂದು ರೀತಿಯಲ್ಲಿ ಶಕ್ತಿ ಪ್ರದರ್ಶನ ಏನೋ ಅನ್ನೋ ಮಟ್ಟಕ್ಕೆ ಅಲ್ಲಿ ಕಂಡು ಬಂದಿದ್ದಂತೂ ಸತ್ಯ. ಹಾಗಾಗಿ ಈ ಪೈಕಿ ನಾವು ಟಿಕೆಟ್ ಆಕಾಂಕ್ಷಿಗಳು ಅಂತ ನೋಡ್ತಾ ಹೋದಾಗ yasir khan pathan, ಸೈಯದ್ ಅಜ್ಜಂಪೀರ್ ಖಾದ್ರಿ, ಸೋಮಣ್ಣ ಬೇವಿನ ಮರದ್ದು, ಸಂಜೀವ್ ಕುಮಾರ್ ನೀರ್ಲಿಗಿ, ಇನ್ನು ರಾಣೆಬೆನ್ನೂರಿನ ಮಾಜಿ ಸಚಿವರು ಆರ್ ಶಂಕರ್ ಅವರು ಕೂಡ ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಅಂತಿದ್ದಾರೆ. ಇವರೆಲ್ಲರ ಪೈಕಿ ಇನ್ನೂ ಒಂದಷ್ಟು ಜನ ಇದ್ದಾರೆ. ಅವರ ಒಂದು ಆಮೇಲೆ ರಾಜು ಕುನ್ನೂರವರು, ಇವರು ಒಂದು ಹೊರತುಪಡಿಸಿ ಲೇಡೀಸ್ ಕೂಡ ಇದ್ದಾರೆ ಇಲ್ಲಿ. ಅಂದರೆ ಮಹಿಳೆಯರು ಟಿಕೆಟ್ ಹಾಕಿ prema prema patil ಅವರು, ಆಮೇಲೆ ಈ ರೀತಿ ಏನಂತಂದರೆ ಒಂದು ದೊಡ್ಡ ದಂಡೆ ಇದೆ. ಇನ್ನು ನಮಗೂ ಟಿಕೆಟ್ ಬೇಕು, ನಾವು ಇಷ್ಟು ವರ್ಷ ದುಡಿದಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಜನದ ಒಂದು ಟಿಕೆಟ್ ಆಕಾಂಕ್ಷಿಗಳ ಲೆಕ್ಕ ನೋಡ್ತಾ ಹೋದಾಗ ಹದಿನೆಂಟಕ್ಕೆ ಏರಿದೆ. ಈ ಪೈಕಿ ಯಾರಿಗೆ ಹೈಕಮಾಂಡ್ ಮಣೆ ಹಾಕುತ್ತೆ ಅಥವಾ ರಾಜ್ಯ ನಾಯಕರು ಯಾರ ಹೆಸರನ್ನು ಹೈಕಮಾಂಡ್ಗೆ ಸೂಚಿಸ್ತಾರೆ, ಟಿಕೆಟ್ ಕೊನೆಯದಾಗಿ ಯಾರಿಗೆ ಸಿಗ್ಬೋದು ಅಂತ ನೋಡ್ತಾ ಹೋದಾಗ ಬಲಾಬಲಗಳನ್ನು ನೋಡ್ತಾ ಹೋಗಿದ್ದೀವಿ. ಅದರ ಪೈಕಿ ನಿಮಗೆ ಒಂದಷ್ಟು ಸುದ್ದಿಗಳನ್ನು ಯಾರ್ಯಾರು ಯಾವ ರೀತಿ ಅನ್ನೋದ ಒಂದು ಪ್ರಚಾರದಲ್ಲಿದ್ದಾರೆ ಅದನ್ನೆಲ್ಲ ತೋರಿಸ್ತಾ ಹೋಗಿದ್ದೀವಿ. ಇನ್ನು C M Faizu, C M Ibrahim ಅವರ ಮಗ, ಅವರು ಕೂಡ ಇಲ್ಲಿ ಒಂದು ಟಿಕೆಟ್ ಆಕಾಂಕ್ಷಿ. ಈಗಾಗಲೇ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳಲ್ಲಿ ತೊಡ್ಕೊಂಡಿದ್ದಾರೆ, ಕಾರ್ಯಕರ್ತರನ್ನ ಭೇಟಿ ಆಗ್ತಾ ಇದ್ದಾರೆ, ಜೊತೆಗೆ ಜನಸಾಮಾನ್ಯರ ಸಂಪರ್ಕದಲ್ಲಿದ್ದಾರೆ. ಇದೆಲ್ಲದರ ಜೊತೆಗೆ ನಿನ್ನೆ ಅಷ್ಟೇ ಒಂದು ಕಾರ್ಯಕ್ರಮ ಕಾರ್ಯನಿರತ ಪತ್ರಕರ್ತರ ಸಭೆಯಲ್ಲಿ ಸವಣೂರಿನಲ್ಲಿ ನಡೆದಿರ್ತಕ್ಕಂಥ ಕಾರ್ಯನಿರತ ಪತ್ರಕರ್ತರ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಇಲ್ಲೊಂದು ವಿಶೇಷ ಇತ್ತು ಅಂದರೆ ಕಾರ್ಯನಿರತ ಪತ್ರಕರ್ತರ ಸಭೆಯಲ್ಲಿ ಸಾಕಷ್ಟು ಅಂದರೆ ಕಾಂಗ್ರೆಸ್ನಿಂದನೇ ಆಗಿರ್ಬೋದು, ಬಿ ಜೆ ಪಿಯಿಂದ ಆಗಿರ್ಬೋದು, ಅಲ್ಲಿ ಒಂದಷ್ಟು ಆಕಾಂಕ್ಷಿಗಳು ಕೂಡ ಕಾಣಿಸಿದ್ರು ಅಥವಾ ಪ್ರಮುಖ ನಾಯಕರು ಕೂಡ ಕಾಣಿಸಿದ್ರು, ಪಕ್ಷಕ್ಕಾಗಿ ದುಡಿದಂಥವ್ರು ಅಂತ ಹೇಳ್ಬೋದು. ಪ ಬಿ ಜೆ ಪಿಯಿಂದ ಒಂದಷ್ಟು ನಾಯಕರು ಕಾಣಿಸ್ಕೊಂಡ್ರು ಅಲ್ಲಿ. ಏನು basavaraj bommai ಅವರು ಜೊತೆಗೆ ಶೋಭಾ ನರಸಿಂಹಗೌಡರು ಕಾಣಿಸ್ಕೊಳ್ತಾರೆ. ಇನ್ನು ಕಾಂಗ್ರೆಸ್ನಿಂದ ಒಂದು rajeshwari patil ಅವರು ಇದ್ದರು, ಅವರು ಕೂಡ ಟಿಕೆಟ್ ಆಕಾಂಕ್ಷಿ. rajeshwari patil ಅವರು, ಸಿ ಎಂ ಫೈಜ್ ಅವರು ಭಾಷಣವನ್ನು ಕೂಡ ಮಾಡ್ತಾರೆ. ಈ ಒಂದು ನಿಟ್ಟಿನಲ್ಲಿ ನೋಡಿದಾಗ ಎಲ್ಲೋ ಒಂದು ಕಡೆ ಇದು ಒಂದು ರೀತಿ ಪ್ರಚಾರ ಅಥವಾ ಟಿಕೆಟ್ ಆಕಾಂಕ್ಷಿಗಳು ಗುರುತಿಸ್ಕೊಳ್ತಕ್ಕಂಥದ್ದು ಅಂತ ನಾವು ಕಾಣ್ಬೋದಾಗುತ್ತೆ ಮೇಲ್ನೋಟಕ್ಕೆ. ಈ ಒಂದು ಸಭೆಯಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಕಾಣಿಸ್ಕೊಳ್ತಾರೆ.
ನಮ್ಮ ಹಾವೇರಿ ಶಾಸಕರಾಗಿರ್ತಕ್ಕಂಥ ರುದ್ರಪ್ಪ ಲಮಾಣಿಯವರು ಕೂಡ ಕಾಸ್ಕೊಂಡು ಕಾಣಿಸ್ಕೊಂಡ್ರು. ಅಂದರೆ ಇವರೆಲ್ಲ ಪ್ರಮುಖ ಅತಿಥಿಗಳು, ಮುಖ್ಯ ಅತಿಥಿಗಳಾಗಿ basavaraj bommai ಅವರು, ಶಾಸಕರಾಗಿರ್ತಕ್ಕಂತಹ ರುದ್ರಪ್ಪ ಲಮಾಣಿಯವರು ಇವರೆಲ್ಲ ಬಂದರೆ ಅವರ ಜೊತೆಗೆ ಕಾರ್ಯಕರ್ತರಾಗಿ ದುಡಿದಂಥವ್ರು, ಪಕ್ಷಕ್ಕಾಗಿ ದುಡಿದಂಥವ್ರು ಶೋಭಾ ನಿಸ್ಸಿಂಗೌಡರಾಗಿರ್ಬೋದು, rajeshwari patil ಆಗಿರ್ಬೋದು, ಸಿ ಎಂ ಫೈಜ್ ಆಗಿರ್ಬೋದು, ಈ ರೀತಿ ಕಾಣಿಸ್ಕೊಂಡ್ರು. ಇದೆಲ್ಲ ಒಂದು ಕಡೆ ತಮ್ಮ ತಮ್ಮ ಕೆಲಸದಲ್ಲಿ ಟಿಕೆಟಿನ ಒಂದು ಭರಾಟೆಗೆ ಕಸರತ್ತನ್ನು ನಡೆಸಿರೋದು ಕಂಡುಬರುತ್ತೆ. ಈ ಪೈಕಿ ಒಂದಷ್ಟು ಕಾರ್ಯಕ್ರಮವನ್ನು ಕಳಿಸ್ಕೊಂಡ್ರು. ಹಾಗೆ ಪ್ರಮುಖ ನಾಯಕರನ್ನ ಬೆಂಗಳೂರಿನಲ್ಲಿ ಒಂದಷ್ಟು ಆಕಾಂಕ್ಷಿಗಳು ಕ ಶತಾಯಗತ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಏನು ಬೆಂಗಳೂರಿನಲ್ಲಿ ಪ್ರಮುಖ ನಾಯಕರನ್ನ ಭೇಟಿ ಆಗ್ತಕ್ಕಂಥದ್ದು, ತಮ್ಮ ತಮ್ಮ ವರಿಷ್ಠರನ್ನ ಭೇಟಿಯಾಗಿ ತಮ್ಮ ಬಲದ ಬಗ್ಗೆ ಅಥವಾ ತಮ್ಮ ಕಾರ್ಯವೈಖರಿ ಬಗ್ಗೆ, ನಾವು ಪ ಪಕ್ಷಕ್ಕಾಗಿ ದುಡಿದಿರೋದ್ರ ಬಗ್ಗೆ, ಜೊತೆಗೆ ಈ ಬಾರಿ ನನಗೆ ಟಿಕೆಟನ್ನು ಕೊಡಿ ಅನ್ನೋ ಒಂದು ನಿಟ್ಟಿನಲ್ಲಿ ಅವರ ಕಾರ್ಯಕರ್ತರ ಮುಂದೆ ಅವರ ಕಾರ್ಯ ಕೆಲ ಕಾರ್ಯವೈಖರಿಗಳನ್ನು, ಕ್ಷೇತ್ರದಲ್ಲಿನ ಅವರ ವರ್ಚಸ್ಸನ್ನು ಅವರ ಮುಂದಿಟ್ಟು ಟಿಕೆಟನ್ನು ಕೇಳ್ತಾ ಇದ್ದಾರೆ. ಇನ್ನು ಏನು ಬೇರೆ ಬೇರೆ ಚಾನಲ್ಗಳಲ್ಲಿ ಒಂದಷ್ಟು ಏನು ಟಿಕೆಟ್ ಆಕಾಂಕ್ಷಿಗಳಿದ್ದಾರೋ, ಅಂದರೆ ಈಗ ನಮ್ಮ ಥರನೇ ಓಕೆ, ನಮ್ಮದು ಒಂದು ಅದೇ ಥರನೇ ಅಂದ್ಕೊಳ್ಳಿ, ನಾವು ಕೂಡ ಚಾನಲಲ್ಲಿ ಆಕಾಂಕ್ಷಿಗಳ ಸಂದರ್ಶನವನ್ನು ಮಾಡಿದ್ವಿ. ಆ ರೀತಿ ಸಾಕಷ್ಟು ಬೇರೆ ಬೇರೆ ನೀವು ನೋಡ್ತಾ ಹೋದಾಗ ಬೇರೆ ಬೇರೆ ಚಾನಲ್ಗಳಲ್ಲಿ ಕೂಡ ಸಂದರ್ಶನಗಳನ್ನು ಕೊಡೋದ್ರ ಮೂಲಕ ಏನು ತಮ್ಮ ಒಂದು ಕ ಕ್ಷೇತ್ರದಲ್ಲಿನ ತಮ್ಮ ಶಕ್ತಿ ಏನು ಅಥವಾ ಕಾರ್ಯವೈಖರಿ ಏನು, ಪಕ್ಷಕ್ಕಾಗಿ ಎಷ್ಟೆಲ್ಲ ದುಡಿದಿದ್ದೀವಿ, ಯಾವ ಕಾರಣಕ್ಕೆ ನಾನು ಟಿಕೆಟ್ ಕೇಳ್ತಾ ಇದ್ದೀನಿ, ಟಿಕೆಟ್ ನನಗೆ ಯಾಕೆ ಕೊಡಬೇಕು, ಈ ನಿಟ್ಟಿನಲ್ಲಿ ಒಂದಷ್ಟು ಚಾನಲ್ಗಳ ಮೂಲಕ ಆಕಾಂಕ್ಷಿಗಳು ಈಗಾಗಲೇ ಸಂದರ್ಶನಗಳನ್ನು ಕೊಡ್ತಿದ್ದಾರೆ. ಅದು ಕಾಂಗ್ರೆಸ್ನಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ ಅಂತ ನಾವು ಹೇಳ್ಬೋದು. ಅದನ್ನು ನೀವು ನೋಡ್ತಾ ಹೋದರೆ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಈಗ ಉಪಚುನಾವಣೆ ಅಂತ ಹೊಡೆದಾಗ ಎಲ್ಲ ಕೂಡ ಓಪನ್ ಆಗ್ತವೆ. ಕ ಶಿಗ್ಗಾಂವ್ ಉಪಚುನಾವಣೆ ಅಂತ ಹೊಡೆದಾಗ ಬೇರೆ ಬೇರೆ ಚಾನಲ್ಗಳಲ್ಲಿ ಸಂದರ್ಶನಗಳು ಕೂಡ ನಡೀತಾ ಇದೆ. ಇನ್ನು ಚುನಾವಣೆಗಳಲ್ಲಿ ಒಟ್ಟಿಗೆ ಕೆಲಸ ಮಾಡಿದಂಥವರು ಈಗ ಅಂದರೆ ಈ ಲೋಕಸಭೆ ಚುನಾವಣೆ ಆಗಿರ್ಬೋದು, ಆದರೆ ಹಿಂದಿನ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆ ಆಗಿರ್ಬೋದು, ಇದರಲ್ಲಿ ಒಟ್ಟಿಗೆ ಕೆಲಸ ಮಾಡಿದಂಥವ್ರು ಈಗ ಸೋಮಣ್ಣ ಬೇವಿನ ಮರದಾಗಿರ್ಬೋದು, yasir khan pathan, ಸೈಯದ್ ಅಜ್ಜಂಪೀರ್ ಖಾದ್ರಿ, ಆಮೇಲೆ ಸಂಜೀವ್ ಕುಮಾರ್ ನೀರ್ಲ್ಗಿ, ಇವರೆಲ್ಲ, ಆಮೇಲೆ prema patil, rajeshwari patil, ಇವರೆಲ್ಲ ಒಂದೇ ಪಕ್ಷ ಪಕ್ಷಕ್ಕಾಗಿ ದುಡಿದಂಥವ್ರು. ಜೊತೆಗೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದಾಗ ಅಭ್ಯರ್ಥಿ ಪರವಾಗಿ ಸಾಕಷ್ಟು ರೀತಿಯಲ್ಲಿ ಕೆಲಸವನ್ನು ಮಾಡಿದಂಥವ್ರು. ಸಾಕಷ್ಟು ರೀತಿ ಕೆಲಸವನ್ನು ಮಾಡಿದ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿರ್ತಾರೆ, ಪಕ್ಷಕ್ಕಾಗಿ ದುಡಿತಾರೆ. ಈಗ ಒಂದು ಉಪಚುನಾವಣೆ ಅಂತ ಏನು ಬಂದಿದೆಯೋ ಆ ಒಂದು ನಿಟ್ಟಿನಲ್ಲಿ ನೋಡೋದಾದರೆ ಎಲ್ಲರೂ ಕೂಡ ಅದು ಒಂಥರ ಏನು ಏನು ಇರುಸು ಮುರುಸು ಅಥವಾ ಒಂಥರ ಮುಜುಗುರ ಅಂತೀವಲ್ಲ, ಆ ರೀತಿ ಆದಂಗಾಗಿದೆ. ಯಾಕಂದರೆ ನಾನು ಟಿಕೆಟ್ ಆಕಾಂಕ್ಷಿ, ನೀನು ಟಿಕೆಟ್ ಆಕಾಂಕ್ಷಿ, ಅವರು ಟಿಕೆಟ್ ಆಕಾಂಕ್ಷಿ, ಮತ್ತೊಬ್ಬರು ಟಿಕೆಟ್ ಆಕಾಂಕ್ಷಿ. ಅಂದರೆ ಈಗ ಬಂದಿರೋ ಉಪಚುನಾವಣೆಗೆ ಎಲ್ಲರೂ ಕೂಡ ಟಿಕೆಟ್ ಆಕಾಂಕ್ಷಿ. ಈ ಪೈಕಿ ಹಿಂದಿನ ಒಂದು ಲೋಕಸಭೆ ಚುನಾವಣೆ ಆಗಿರ್ಬೋದು, ವಿಧಾನಸಭೆ ಚುನಾವಣೆ, ಎಲ್ಲರೂ ಕೂಡ ಒಟ್ಟೆ ಕೆಲಸ ಮಾಡಿರ್ತಕ್ಕಂಥವ್ರು, ಪಕ್ಷಕ್ಕಾಗಿ ದುಡಿದಿರ್ತಕ್ಕಂಥವ್ರು, ನಾವು ಕೂಡ ಟಿಕೆಟ್ ಆಕಾಂಕ್ಷಿ ಅಂತ ನೋಡಿದಾಗ ಅವರವರಲ್ಲೇ ಒಂಥರ ಮುಜುಗರದ ರೀತಿ ಅಥವಾ ಹೇಳ್ಕೊಳ್ಳೋಕ್ಕಾಗದಿರೋಂಥ ಒಂದಷ್ಟು ಘಟನೆಗಳು ನಡೆದಿರಬಹುದು. ಇನ್ನು ಬಹುತೇಕ ಮುಂದಿನ ತಿಂಗಳಲ್ಲಿ ಅಂದರೆ ಆಗಸ್ಟ್ ತಿಂಗಳ ಒಂದು ಮೂರನೇ ವಾರದಲ್ಲಿ ಚುನಾವಣೆ ಆಯೋಗ ದಿನಾಂಕವನ್ನು ಘೋಷಣೆ ಮಾಡ್ಬೋದು, ಉಪಚುನಾವಣೆಯ ದಿನಾಂಕವನ್ನು ಘೋಷಣೆಯನ್ನು ಮಾಡಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ಯಾಕಂದರೆ ಈಗಾಗಲೇ ಶಿಗ್ಗಾಂವ್ನಾಗೆ ಮೊನ್ನೆ ಕಳೆದ ಕೆಲ ದಿನಗಳ ಹಿಂದೆ ಬಂದಂತಹ ಕಾಂಗ್ರೆಸ್ನ ತಂಡ, ಅದರಲ್ಲೂ ಈಶ್ವರ್ ಖಂಡ್ರೆ ಅವರು ಆಗಸ್ಟ್ ಮೂರನೇ ವಾರದಲ್ಲಿ ಬಹುತೇಕ ಚುನಾವಣೆ ಚುನಾವಣೆ ದಿನಾಂಕ ಘೋಷಣೆ ಆಗ್ಬೋದು ಅನ್ನೋದನ್ನು ಹೇಳಿದರು. ಆ ನಿಟ್ಟಿನಲ್ಲಿ ನಾನು ಕೂಡ ಹೇಳ್ತಕ್ಕಂಥದ್ದು ಮುಂದಿನ ತಿಂಗಳಲ್ಲಿ ಘೋಷಣೆ ಕೂಡ ಆಗ್ಬೋದು. ಆದರೆ ಘೋಷಣೆ ಆಗೋದಕ್ಕೂ ಮೊದಲೇ ತಮ್ಮ ಪ್ರಾಬಲ್ಯ ಏನು, ತಮ್ಮ ಬಲ ಏನು, ತಮ್ಮ ಶಕ್ತಿ ಏನು, ಕ್ಷೇತ್ರದಲ್ಲಿ ತಮ್ಮ ವರ್ಚಸ್ಸೇನು, ತಮ್ಮ ಕಾರ್ಯವೈಖರಿಗಳು ಯಾವ್ಯಾವು, ಮುಂದೆ ನಾವು ಯಾವ ರೀತಿ ಕಾರ್ಯ ಕಾರ್ಯಗಳನ್ನು ತೊಡಗಿಸ್ಕೋಬೇಕು, ಅಭಿವೃದ್ಧಿಗಳನ್ನು ಯಾವ ರೀತಿ ಮಾಡಬೇಕು, ಇವೆಲ್ಲ ಕೆಲಸಗಳನ್ನು ತಮ್ಮ ತಮ್ಮ ನಾಯಕರ ಮುಂದೆ, ತಮ್ಮ ತಮ್ಮ ವರಿಷ್ಠರ ಮುಂದೆ ಈಗಾಗಲೇ ಟಿಕೆಟ್ ಆಕಾಂಕ್ಷಿಗಳು ತಮ್ಮ ಪಕ್ಷದ ವರಿಷ್ಠರ ಮುಂದೆ ಇಟ್ಟು ಟಿಕೆಟನ್ನು ಪಡೆಯೋದಕ್ಕೆ ಕಸರತ್ತನ್ನು ನಡೆಸಿರ್ತಕ್ಕಂಥದ್ದು. ಇನ್ನು ಕಾಂಗ್ರೆಸ್ನಲ್ಲಿ ಈ ಜೋರಾದ ಟಿಕೆಟ್ ಆಕಾಂಕ್ಷಿಗಳ ಕಸರತ್ತನ್ನು ನಾನು ನಿಮ್ಗೆ ಹೇಳಿದೆ. ಅದರಲ್ಲೂ ಮುಂಚೂಣಿಯಲ್ಲಿ ಕಾಣ್ತಕ್ಕಂಥವ್ರು ಅಂದರೆ ನಮಗೆ ಸೈಯದ್ ಅಜ್ಜಂಪೀರ್ ಖಾದ್ರಿ, yasir khan pathan, ಸೋಮಣ್ಣ ಬೇವಿನಮರದ್, ಸಂಜೀವ್ ಕುಮಾರ್ ನೇರ್ಲ್ಗಿ, ಆರ್ ಶಂಕರ್ ಅವರು, prema patil, rajeshwari patil ಇವರೆಲ್ಲರೂ ಕೂಡ ಟಿಕೆಟ್ನ ಆಕಾಂಕ್ಷೆಯಲ್ಲಿ ಇದ್ದಾರೆ. ಅಂದರೆ ನಮಗೆ ಟಿಕೆಟ್ ಕೊಡಿ ಅಂತೇಳಿ. ಯಾಕಂದರೆ ಇಷ್ಟು ಬಾರಿ ಇಪ್ಪತ್ತು ಇಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಗೆದ್ದಿಲ್ಲ. ಈ ಬಾರಿ ನೀವು ನೀವು ಕೇ ಕೊಟ್ಟಂಥ ಯಾರು ಟಿಕೆಟ್ ಕೊಟ್ಟರೋ ಅವ್ರಿಗೆ ನಾವು ದುಡ್ದಿದ್ದೀವಿ, ಪಕ್ಷಕ್ಕಾಗಿ ಕೆಲಸವನ್ನು ಮಾಡಿದ್ದೀವಿ, ಪಕ್ಷ ಸಂಘಟನೆ ಮಾಡಿದ್ದೀವಿ, ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದ್ದೀವಿ. ಇಷ್ಟೆಲ್ಲ ಮಾಡಿರ್ತಕ್ಕಂತಹ ಮಹಿಳೆಯರಿಗೂ ಒಂದು ಅವಕಾಶವನ್ನು ಕೊಡಿ ಅನ್ನೋ ಒಂದು ನಿಟ್ಟಿನಲ್ಲಿ ಈಗ prema patil ಅವರು, ಆಮೇಲೆ rajeshwari patil ಅವರು ಟಿಕೆಟನ್ನು ಕೇಳ್ತಿದ್ದಾರೆ. ಈ ಪೈಕಿ ಸಿ ಎಂ ಇಬ್ರಾಹಿಂ ಅವರ ಪುತ್ರ ಸಿ ಎಂ ಫೈಜ್ ಕೂಡ ಬಂದಿರತಕ್ಕಂಥದ್ದು, ಅವರು ಕೂಡ ನಾನು ಟಿಕೆಟ್ ಆಕಾಂಕ್ಷಿ ಅಂಥೇಳಿ ಹೇಳ್ತಕ್ಕಂಥದ್ದು. ಯಾಕಂದರೆ ಕಳೆದ ಲೋಕಸಭೆಯಲ್ಲಿ ಅವರು ಕೂಡ ಪಕ್ಷಕ್ಕೆ ಪಕ್ಷದ ಕಾರ್ಯವೈಖರಿಗಳನ್ನು ಮಾಡಿದ್ದೀನಿ ಅನ್ನೋ ಒಂದು ಹೇಳ್ತಾರೆ. ಅದರ ಜೊತೆಗೆ ಪ್ರಚಾರ ಮಾಡಿರ್ತಕ್ಕಂಥದ್ದು, ತಮ್ಮ ಪ ಒಂದು ಅಭ್ಯರ್ಥಿ ಪರ ಮತಯಾಚನೆ ಮಾಡಿರ್ತಕ್ಕಂಥದ್ದು, ಈ ರೀತಿ ಕೆಲಸಗಳನ್ನು ಮಾಡಿದ್ದೀನಿ. ಆಮೇಲೆ ಆಮೇಲೆ ನಮ್ಮ ಇಲ್ಲಿ ಇನ್ನೊಂದು ಕಂಡು ಬರುತ್ತೆ, ಹೊರಗಿನವರು ಒಳಗಿನವರು ಅನ್ನೋದು, ಸ್ಥಳೀಯರು ಮತ್ತು ಹೊರಗಿನವರು. ಸ್ಥಳೀಯರು ಹೊರಗಿನವರು ಅಂತ ಬಂದಾಗ ಒಂದಷ್ಟು ವಿರೋಧಗಳು ಇದೆ, ಒಂದಷ್ಟು ಏನು ಸಮ್ಮತನೂ ಇದೆ. ಈ ಸ್ಥಳೀಯರು ಮತ್ತು ಹೊರಗಿನವ್ರ ಬಗ್ಗೆ ಒಂದು ಸಪ್ರೇಟಾಗಿ ನಾನೊಂದು ಕಾರ್ಯಕ್ರಮ ಮಾಡಬೇಕು. ಅದರಲ್ಲಿ ಸ್ಥಳೀಯರು ಯಾರ್ಯಾರು, ಹೊರಗಿನವ್ರು ಯಾರ್ಯಾರು, ಯಾಕೆ ಹೊರಗಿನವ್ರು ಬೇಡ ಅಂತಿದ್ದಾರೆ, ಯಾಕೆ ಸ್ಥಳೀಯರಿಗೆ ಕೊಡಬೇಕಂತಿದ್ದಾರೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳ್ತೀನಿ. ಅದನ್ನು ಮುಂದಿನ ಎಪಿಸೋಡ್ನಲ್ಲಿ ಹೇಳ್ತೀನಿ. ಈಗ ಇಷ್ಟೆಲ್ಲ ಕೂಗುಗಳಿದ್ದರೂ ತಮ್ಮ ತಮ್ಮ ಒಂದು ವರ್ಚಸ್ಸನ್ನು, ಲೆಕ್ಕಾಚಾರಗಳನ್ನ ಇಟ್ಕೊಂಡು ವರಿಷ್ಠರನ್ನು ಭೇಟಿ ಆಗ್ತಾ ಇದ್ದಾರೆ. ಇದೇ ಇದೆಲ್ಲದರ ಪೈಕಿ ಇನ್ನೇನು ಕೆಲ ದಿನಗಳು ಮಾತ್ರ ಉಳಿತು, ಘೋಷಣೆ ಆಗ್ತಿದ್ದಂತೆ, ಚುನಾವಣಾ ದಿನಾಂಕ ಘೋಷಣೆ ಆಗ್ತಿದ್ದಂತೆ ಅಭ್ಯರ್ಥಿ ಯಾರು ಅನ್ನೋದನ್ನು ಕಾಂಗ್ರೆಸ್ ಪಕ್ಷ ಕೂಡ ಘೋಷಣೆ ಮಾಡ್ಬೋದು, ಮಾಡುತ್ತೆ. ಅದ್ರ ಜೊತೆಗೆ ಯಾರು ಅಭ್ಯರ್ಥಿಯಾಗಿ ಬರ್ತಾರೋ ಅಲ್ಲಿ ಒಂದು ಸವಾಲಂತೂ ಇರುತ್ತೆ. ಯಾಕಂದರೆ ಈಗೇನು ಹದಿನೆಂಟು ಜನ ನಾವು ಅಂತ ಹೇಳ್ತಿದ್ದೀವೋ, ಹೊರಗಿನವರು ಅಥವಾ ಸ್ಥಳೀಯರು ಅದೇನೇ ಇರಲಿ, ಪಕ್ಷಕ್ಕಾಗಿ ದುಡಿಬೇಕು ಅಂದಾಗ ಯಾರೇ ಅಭ್ಯರ್ಥಿ ಆದರೂ ಕೂಡ ಇವರೆಲ್ಲರ ಒಂದು ಏನು ವಿಶ್ವಾಸವನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾಕಂದರೆ ಅವರವರ ಮಧ್ಯದಲ್ಲೇ ವೈಮನಸ್ಸು ಉಟ್ಕೊಂಡ್ರೆ, ದ್ವೇಷ ಉಟ್ಕೊಂಡ್ರೆ, ಅವ್ರಿಗೆ ಕೊಡಲಿಲ್ಲ ಟಿಕೆಟ್, ನನಗೆ ಕೊಡಲಿಲ್ಲ ಟಿಕೆಟ್, ಅವ್ರಿಗೆ ಕೊಟ್ಬಿಟ್ರು, ಅವ್ರು ಕೊಡಬಾರ್ದಿತ್ತು, ನನಗೆ ಕೊಡಬೇಕಿತ್ತು, ಈ ರೀತಿ ವೈಮನಸ್ಸು ಉಟ್ಕೊಂಡು ಎಲ್ಲೋ ಒಂದು ಕಡೆ ಒಬ್ಬೊಬ್ಬ ಅಭ್ಯರ್ಥಿ ಆಕಾಂಕ್ಷಿ ಹಿಂದೆನೂ ಕೂಡ ಸಾಕಷ್ಟು ಜನಸಂಖ್ಯೆ ಇರುತ್ತೆ, ಮತದಾರರು ಇರ್ತಾರೆ. ಅವರ ಒಂದು ಮತಗಳು ಅಥವಾ ಮತದಾರರು ಬೇರೆ ರೀತಿ ಬೇರೆ ಕಡೆ ಮುಖ ಮಾಡೋ ರೀತಿ ಆಗಬಹುದೇನೋ, ಅದನ್ನೆಲ್ಲವನ್ನು ಸರಿದೂಗಿಸ್ಕೊಂಡು ಯಾರಿಗೆ ಟಿಕೆಟ್ ಕೊಟ್ಟರೆ ಎಲ್ಲರನ್ನ ವಿಶ್ವಾಸಕ್ಕೆ ತೆಕ್ಕೊಂಡು ಇಲ್ಲಿ ಒಂದು ಗೆಲುವನ್ನು ಸಾಧಿಸೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದೆಲ್ಲ ನಿಟ್ಟಿನಲ್ಲಿ ಪಕ್ಷ ಕೂಡ ವಿಚಾರ ಮಾಡುತ್ತೆ. ಆ ಪೈಕಿ ಯಾರಿಗೆ ಟಿಕೆಟನ್ನು ಕೊಡ್ತಾರೆ ಅನ್ನೋದನ್ನು ಇನ್ನೇನು ಕೆಲ ದಿನಗಳಲ್ಲಿ ಗೊತ್ತಾಗುತ್ತೆ. ಮುಂದಿನ ಒಂದು ಎಪಿಸೋಡ್ನಲ್ಲೇ ಇನ್ನೂ ಏನು ಸ್ಥಳೀಯರು ಮತ್ತು ಹೊರಗಿನವರು ಈ ವಿಷಯದ ಬಗ್ಗೆ ನಾನು ಮಾತನಾಡೋದಿದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಚುನಾವಣೆಯ ಸಂಬಂಧಪಟ್ಟಂತೆ ಬಹುತೇಕ ಎಲ್ಲ ಕಾರ್ಯಕ್ರಮಗಳನ್ನು, ಎಲ್ಲ ಆಕಾಂಕ್ಷಿಗಳು ಯಾರ್ಯಾರಿದ್ದಾರೆ ಅವರೆಲ್ಲ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಮತ್ತಷ್ಟು ಪ್ರತಿದಿನ ಈಗ ಒಂದು ಕಾರ್ಯಕ್ರಮ ಅಂತೂ ಇದ್ದೇ ಇರುತ್ತೆ ಉಪಚುನಾವಣೆಯ ಬಗ್ಗೆ. ಅದನ್ನು ನೀವು ನೋಡಿ, ನಿಮ್ಮವರಿಗೂ ಹಂಚಿ. ನಿಮ್ಮ ಕೊನೆಯದಾಗಿ ಯಾರಿಗೆ ಟಿಕೆಟ್ ಕೊಟ್ಟರು ಮತದಾರನ ಒಂದು ನಿರ್ಣಯವೇ ಅಂತಿಮ ನಿರ್ಣಯ ಆಗಿರುತ್ತೆ, ಯಾರಿಗೆ ಕೊಟ್ಟರೆ ಸೂಕ್ತ ಅನ್ನೋ ರೀತಿಯಲ್ಲಿ. ಹಾಗಾಗಿ ಮತದಾರರು ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಇದನ್ನೆಲ್ಲವನ್ನು ನೋಡ್ಕೊಳ್ಳಿ. ನೋಡ್ಕೊಂಡ ತಕ್ಷಣ ನಿಮಗೆ ಯಾರಿಗೆ ಟಿಕೆಟ್ ಕೊಟ್ಟರೆ ಸೂಕ್ತ ಅನ್ನೋದನ್ನು ಕೂಡ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.